Hi guys, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಇವತ್ತು ಬೆಟಗೇರಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಇದು. ನೋಡಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಇಲ್ಲಿ ಮೊದಲಿಗೆ ಚಟ್ನಿ ಬೇಕಾಗುವಷ್ಟು ಪುಟಾಣಿ ತೊಗೊಂಡಿದ್ದೀನಿ. ಅಂದರೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋತಾ ಇದ್ದೀನಿ. ಫೈನ್ ಪೇಸ್ಟ್ ಆಗೋವರೆಗೆ ಮಾಡ್ಕೋಬೇಕು, ತರಿ ತರಿಯಾಗಿರಬಾರ್ದು. ಇವಾಗ ನಾನು ಒಗ್ಗರಣೆ ಹಾಕೊಳ್ಳಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಯಾವ ಥರ ಒಗ್ಗರಣೆ ಹಾಕೊಳ್ಳೋದು ಅಂತ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಇರ್ಬೋದು. ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೋಬೇಕು. ಇವಾಗ ಸಾಸಿವೆ ಚಟಪಟ ಅಂದ ತಕ್ಷಣ ಜೀರಿಗೆ ಹಾಕ್ಕೋಬೇಕು. ಅಂದರೆ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಸಾಸಿವೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಇವಾಗ ನಾನು ಇಲ್ಲಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು 5-6 ಎಸಳು ಇರ್ಬೋದು ಬೆಳ್ಳುಳ್ಳಿ. ಇವಾಗ ನಾನು ಒಂದು ಈರುಳ್ಳಿ ಮೀಡಿಯಮ್ ಸೈಜ ಕಟ್ ಮಾಡಿ ಇಟ್ಕೊಂಡಿನಿ, ಅದನ್ನು ಇವಾಗ ಹಾಕೋತಾ ಇದ್ದೀನಿ. ಇದು ಫ್ರೈ ಆದ ತಕ್ಷಣ ಇವಾಗ ನೋಡಿ ಸ್ವಲ್ಪ ಫ್ರೈ ಆಗಿದೆ. ಇವಾಗ ನೋಡಿ ಈರುಳ್ಳಿ ಕಟ್ ಮಾಡಿಟ್ಟಂತಹ ಹಾಕೋತಾ ಇದ್ದೀನಿ. ಇವಾಗ ಈರುಳ್ಳಿನ ಮೀಡಿಯಮ್ ಸೈಜ್ ಇರಬೇಕು. ಈರುಳ್ಳಿ ಜಾಸ್ತಿ ಆದರೆ ಚೆನ್ನಾಗಿರುತ್ತೆ, ಭಾಳ ಜಾಸ್ತಿ ಆದರೆ ಚೆನ್ನಾಗಿರೋದಿಲ್ಲ. ಇವಾಗ ನೋಡಿ ಇದು ಭಾಳ ಫ್ರೈ ಮಾಡುವಂಗಿಲ್ಲ, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಫ್ರೈ ಮಾಡಿದ್ರೆ ಇದು ಬೆಟಗೇರಿ ಚಟ್ನಿ ಒಳಗೆ ಚೆನ್ನಾಗಿ ಬರೋದಿಲ್ಲ, ಸ್ವಲ್ಪನೂ ಫ್ರೈ ಆಗಿರಬೇಕು. ಈ ಥರ ನಾನು ಇಲ್ಲಿ ಹಸಿ ಖಾರನೂ ಯೂಸ್ ಮಾಡ್ಕೋಬೋದು, ಒಣ ಖಾರ ಅಂದರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಕೆಂಪು ಖಾರ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಸೂಪರಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಇದನ್ನು ನಾನು ಮಸಾಲೆ ಏನೂ ಹಾಕೋತಾ ಇಲ್ಲ. ಇಲ್ಲಿ ಮೆಣಸಿನ್ಕಾಯಿ ಆದ್ರೆ ಹಾಕೋಬೋದು, ಇಲ್ಲಾಂದರೆ ಕೆಂಪು ಖಾರನೂ ಹಾಕೋಬೋದು. ಇಲ್ಲಿ ನಾನು ಕಡಲೆ ಹಿಟ್ಟು ಒಳಗೆ ಮಜ್ಜಿಗೆ ಹಾಕಿ, ಮಜ್ಜಿಗೆ ಅಥವಾ ಮೊಸರು ಏನಿದ್ರೂ ಹಾಕಿ ಕಲಸ್ಕೊಂಡು ಅದರಲ್ಲೇ ಸುರ್ಕೋಬೋದು ನೀವು. ಜಾಸ್ತಿ ಕುದಿಸೋ ಅವಶ್ಯಕತೆ ಇರುವುದಿಲ್ಲ ಇಲ್ಲಿ ಅದಕ್ಕೆ. ನೋಡಿ ಈ ಥರ ಗಂಟು ಆಗಬಾರ್ದು ಕಡಲೆ ಇದು ಪುಟಾಣಿ ಹಿಟ್ಟು. ನೋಡಿ ಇವಾಗ ರೆಡಿ ಆಗ್ತಾಯಿದೆ. ಈ ಥರ ಮಾಡಿಕೊಂಡು ತಿಳಿ ಆಗಬೇಕು, ಇನ್ನೂ ಇದು ಗಟ್ಟಿಯಾಗಿದೆ. ಈ ಥರ ಮಾಡಿಕೊಂಡು ಇವಾಗ ನಾವು ಅದನ್ನು ನೀವು ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಜಾಸ್ತಿ ಹುಳಿನೂ ಆಗ್ಬಾರ್ದು, ಮೊಸರು ನೋಡ್ಕೊಂಡು ಹಾಕ್ರಿ. ಹುಳಿ ಇದ್ದರೆ ಸ್ವಲ್ಪ ಹಾಕ್ರಿ, ಸಪ್ಪಗೆ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ಮೊಸರು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಮಾಡಿಕೊಂಡು ತಿಳಿಯಾಗಿ ಮಾಡಿಕೊಂಡು ಅದನ್ನು ಒಗ್ಗರಣೆ ಏನು ಮಾಡಿದ್ದೀವಲ್ಲ ಅದಕ್ಕೆ ಹಾಕಿ ಇಟ್ಬಿಡೋದು. ಇದು ಸಾಂಬಾರು ಥರ ಕುದಿಸೋದೇನು ಅವಶ್ಯಕತೆ ಇರುವುದಿಲ್ಲ. ಇದು ಈ ಥರ ಮಾಡಿಕೊಂಡ್ರೆ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಈ ಥರ ಹಾಕ್ಕೊಂಡು ಇವಾಗ ಏನದ ಮಿಕ್ಸ್ ಮಾಡಿಕೊಂಡು ಬಿಟ್ಬಿಡೋಣ. ಇವಾಗ ಬೇಕಾದ ನೀರು ಆ್ಯಡ್ ಮಾಡ್ಕೋಬೋದು ಇಲ್ಲಿ ನೀವು. ಈಗ ನೋಡಿ ನಾನು ಮಾಡ್ಕೋತಾ ಇದ್ದೀನಿ.
ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೋಬೋದು. ನೋಡಿ, ಈ ಥರ ಬಂದಿದೆ. ಭಾಳ ಲೈಟ್ ಗಟ್ಟಿನೂ ಇರಬಾರ್ದು, ಭಾಳ ತಿಳಿನೂ ಇರಬಾರ್ದು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದಕ್ಕೆ ಸಕ್ಕರೆನೂ ಹಾಕ್ಕೋಬೇಕು. ಅದು ನಾವು ಎಷ್ಟು ಮಾಡಿರ್ತೀವಲ್ಲ ಚಟ್ನಿ, ಅದ್ರ ತಕ್ಕ ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ. ನೋಡಿ, ಇಲ್ಲಿ ಸಕ್ಕರೆ ಇದ್ರೇ ತುಂಬ ಚೆನ್ನಾಗಿ ಬರುತ್ತೆ ಚಟ್ನಿನೂ. ನೀವು ಇದನ್ನು ಪಡ್ಡು, ದೋಸೆ ಅಥವಾ ಪೂರಿ ಜೊತೆನೂ ತಿನ್ಬೋದು, ಚೆನ್ನಾಗಿ ಬರುತ್ತೆ. ಮಸಾಲೆ ರೈಸ್ ಜೊತೆನೂ ತಿನ್ಬೋದು ಇದನ್ನು, ಸೂಪರಾಗಿ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೇಗಾಗಿದೆ ಅಂತ ಟ್ರೈ ಮಾಡಿ, ಕಮೆಂಟ್ ಮಾಡಿ. Thank you for watching.